ವಿಷಕಂಠ.
ಎಸ್ ದಕ್ಷಿಣ ಕಾಶಿ ನಂಜನಗೂಡಿನಲ್ಲಿ ಬುಧವಾರ ನಡೆದ ಐತಿಹಾಸಿಕ ಗೌತಮ ಪಂಚಮಹಾರಥೋತ್ಸವ ದೊಡ್ಡ ಜಾತ್ರೆಯ ಪ್ರಯುಕ್ತ ಶುಕ್ರವಾರ ರಾತ್ರಿ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿಯವರ ತೆಪ್ಪೋತ್ಸವ ವಿಜೃಂಭಣೆ ಹಾಗೂ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ದೇವಾಲಯದಿಂದ ಹೊರತಂದ ಪಾರ್ವತಿ ಸಮೇತ ಶ್ರೀಕಂಠೇಶ್ವರ ಉತ್ಸವ ಮೂರ್ತಿಗಳನ್ನ ಕಪಿಲಾ ನದಿ ಸ್ನಾನಘಟ್ಟದ ಬಳಿ ಇರುವ ಮಂಟಪದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಬಳಿಕ ಬಣ್ಣ ಬಣ್ಣದ ಹೂ ಹಾಗೂ ವಜ್ರಾಭರಣಗಳಿಂದ ವಿಶೇಷವಾಗಿ ಅಲಂಕರಿಸಲಾದ ಉತ್ಸವ ಮೂರ್ತಿಗಳನ್ನ ವಿದ್ಯುತ್ ದೀಪ ಹಾಗೂ ಹೂಗಳಿಂದ ಅಲಂಕರಿಸಲಾದ ತೇಲುವ ದೇವಾಲಯದ ಮಾದರಿಯಲ್ಲಿನ ಯಾಂತ್ರಿಕ ದೋಣಿಯಲ್ಲಿ ಕೂರಿಸಿ ಕಪಿಲಾ ನದಿಯಲ್ಲಿ ತೆಪ್ಪೋತ್ಸವ ನಡೆಸಲಾಯಿತು. ತೆಪ್ಪೋತ್ಸವವು ಕಪಿಲಾ ನದಿಯಲ್ಲಿ ಪೂರ್ವ ಪಶ್ಚಿಮಾಭಿಮುಖವಾಗಿ ಮೂರು ಬಾರಿ ಚಲಿಸಿ ನದಿ ತೀರದ ಸ್ನಾನಘಟ್ಟದ ಬಳಿ ನೆರೆದಿದ್ದ ಸಾವಿರಾರು ಭಕ್ತರಿಗೆ ದರ್ಶನ ನೀಡಿತು. ಈ ಮನಮೋಹಕ ದೃಶ್ಯವನ್ನ ಕಣ್ತುಂಬಿಕೊಂಡ ಭಕ್ತರು ನಂಜುಂಡನ ನಾಮಸ್ಮರಣೆ ಮಾಡುತ್ತಾ ತಮ್ಮ ಭಕ್ತಿ ಭಾವ ಮೆರೆದ್ರು. ಈ ಮನಮೋಹಕ ತೆಪ್ಪೋತ್ಸವವನ್ನ ಕಣ್ತುಂಬಿಕೊಳ್ಳಲು ಮಕ್ಕಳು, ವಯೋವೃದ್ಧರಾದಿಯಾಗಿ ವಿವಿಧೆಡೆಯಿಂದ ಸಹಸ್ರಾರು ಭಕ್ತರ ಮಹಾಪೂರವೇ ಹರಿದು ಬಂದಿತ್ತು.
ಹೆಚ್ಚಿಗೆಯಲ್ಲಿರುವಂತಹ ಭಕ್ತಾದಿಗಳು ತಮ್ಮ ಮೊಬೈಲ್ ಟಾರ್ಚ್ ಅನ್ನು ಆನ್ ಮಾಡಿಕೊಂಡು ಘೋಷಣೆಯನ್ನ ಕೂಗಬೇಕು. ಹೆಚ್ಚಿಗೆಯಲ್ಲಿರುವಂತಹ ಭಕ್ತಾದಿಗಳು ಹೆಚ್ಚಿಗೆಯಲ್ಲಿರುವಂತಹ ಭಕ್ತಾದಿಗಳು ಜೋರಾದ ಘೋಷಣೆ ಬರಲಿ. ಬೋಲೋ ಶ್ರೀಕಂಠೇಶ್ವರ ಮಹಾರಾಜ್ ಕಿ, ನಂಜುಂಡೇಶ್ವರ ಮಹಾರಾಜ್ ಕಿ. ಹೆಚ್ಚಿಗೆಯಲ್ಲಿರುವಂತಹ ಭಕ್ತಾದಿಗಳು ತಮ್ಮ ಮೊಬೈಲ್ ಟಾರ್ಚ್ ಅನ್ನು ಆನ್ ಮಾಡಿಕೊಂಡು ಘೋಷಣೆಯನ್ನ ಕೂಗಬೇಕು. ಹೆಚ್ಚಿಗೆಯಲ್ಲಿರುವಂತಹ ಭಕ್ತಾದಿಗಳು ಹೆಚ್ಚಿಗೆಯಲ್ಲಿರುವಂತಹ ಭಕ್ತಾದಿಗಳು ಜೋರಾದ ಘೋಷಣೆ ಬರಲಿ. ಬೋಲೋ ಶ್ರೀಕಂಠೇಶ್ವರ ಮಹಾರಾಜ್ ಕಿ, ನಂಜುಂಡೇಶ್ವರ ಮಹಾರಾಜ್ ಕಿ.
ನಂತರ ತೆಪ್ಪೋತ್ಸವದಿಂದ ಹೊರತಂದ ಉತ್ಸವ ಮೂರ್ತಿಗಳನ್ನ ಮಂಗಳವಾದ್ಯಗಳೊಂದಿಗೆ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆಯುದ್ದಕ್ಕೂ ಭಕ್ತರು ಪೂಜೆ ಸಲ್ಲಿಸುವ ಮೂಲಕ ತಮ್ಮ ಭಕ್ತ ನಮನ ಸಲ್ಲಿಸಿದರು.
ದಯಮಾಡಿ ಪೊಲೀಸರ ಜಾಗದಲ್ಲಿ ಯಾರು ನಿಂತ್ಕೊಂಡು ಅಲ್ಲೇ ಕೂತ್ಕೊಳ್ಳಲ್ಲ. ಅಣ್ಣ, ಅಣ್ಣ, ಪ್ಲೀಸ್ ಕೂತ್ಕೊಳ್ಳಿ. ಅಲ್ಲೇ ಅಕ್ಕಪಕ್ಕ ನೋಡಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ದಯಮಾಡಿ ಪ್ಲೀಸ್.
ಇದೇ ಸಂದರ್ಭ ವಿವಿಧ ಸಂಘ ಸಂಸ್ಥೆಗಳ ವತಿಯಿಂದ ಭಕ್ತರಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು. ಡಿವೈಎಸ್ಪಿ ರಘು, ವೃತ್ತ ನಿರೀಕ್ಷಕ ರವೀಂದ್ರ ನೇತೃತ್ವದಲ್ಲಿ ಬಿಗಿ ಬಂದೋಬಸ್ತ್ ವಹಿಸಲಾಗಿತ್ತು. ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ್ ಕುಮಾರ್, ಪ್ರಧಾನ ಅರ್ಚಕರಾದ ನಾಗಚಂದ್ರ ದೀಕ್ಷಿತ್ ಸೇರಿದಂತೆ ಅರ್ಚಕ ವೃಂದದವರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ದೇವಾಲಯದ ಆಗಮಿಕರಾದ ನೀಲಕಂಠ ದೀಕ್ಷಿತ್ ಮಾತನಾಡಿ ತೆಪ್ಪೋತ್ಸವದ ಬಗ್ಗೆ ವಿವರಿಸಿದರು.
ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ ಅಭಿಪ್ರಾತ ಸಿದ್ಧ್ಯರ್ಥಂ ಭೂತೈಶ್ವರೇರ್ಭಿ ಸರ್ವವಿಘ್ನಚಿದೇ ತಸ್ಮೈ ಗಣಾಧಿಪತಯೇ ನಮಃ. ಗುರುಭ್ಯೋ ನಮಃ. ಗುರುಪಾದಕಾಭ್ಯಾ ನಮಃ. ವಾಗರ್ತಾಯ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ Nanjangudu. ಈ ದಿನ ಜ- ದೊಡ್ಡ ಜಾತ್ರೆ ಅಂಗವಾಗಿ ಪಂಚಮಹಾರಥೋತ್ಸವ ನಡೀತು ಮೊನ್ನೆ ಒಂಬತ್ತನೇ ತಾರೀಕು. ಇವತ್ತು ಹನ್ನೊ ಹನ್ನೊಂದನೇ ತಾರೀಕು ಇವತ್ತು ತೆಪ್ಪೋತ್ಸವ, ಅಂದರೆ ತೇಲುವ ದೇವಾಲಯದಲ್ಲಿ ತೆಪ್ಪೋತ್ಸವ ಅಂತ ಕಪಿಲಾ ನದಿಯಲ್ಲಿ ಇವತ್ತು ವಿಜೃಂಭಣೆಯಿಂದ ನೆರವೇ ನೆರವೇರಿದೆ. ಇದರ ಅಂಗವಾಗಿ ಬೆಳಗ್ಗೆ ನಮ್ಮ ಜಾತ್ರೆ ಅಂಗವಾಗಿ ಇವತ್ತು ಕಲಶ ಸ್ಥಾಪನೆ ಎಲ್ಲ ಮಾಡಿದ್ವಿ ಯಾಗಶಾಲೆಯಲ್ಲಿ. ಅದನ್ನೆಲ್ಲ ಇವತ್ತು ವಿಸರ್ಜನೆ ಮಾಡಿ ಅದನ್ನೆಲ್ಲ ದೇವರಿಗೆ ಮಧ್ಯಾಹ್ನ ಕಾಲದಲ್ಲಿ ಕುಂಭಾಭಿಷೇಕ ಎಲ್ಲ ಮಾಡಿ ಆಮೇಲೆ ಅಂತ ದೇವ ದೇವರನ್ನ ತಗೊಂಡು ಊರಿನ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡ್ಕೊಂಬಂದು ಹೊಳೆಗೆ ಬಂದು ಅಮೃತ ತೀರ್ಥ ಸ್ನಾನ ಅಂತ ಆಗುತ್ತೆ. ಆ ತ್ರಿಶೂಲಾತ ಮೂರ್ತಿ ಮತ್ತು ದೇವರುಗಳಿಗೆ ಯಾವ್ಯಾವ ರಥಕ್ಕೆ ಹೋಗಿತ್ತು ದೇವರು, ಅದಕ್ಕೆಲ್ಲದಕ್ಕೂ ಅಭಿಷೇಕಗಳೆಲ್ಲ, ಪಂಚೋಪಚಾರ ಪೂಜೆಗಳು, ಅಭಿಷೇಕಾದಿಗಳು, ಏಕ ರುದ್ರಾಭಿಷೇಕಗಳೆಲ್ಲ ಮಧ್ಯಾಹ್ನ ಹನ್ನೆರಡೂವರೆ ಗಂಟೆಯಿಂದ ಒಂದೂವರೆ ತನಕ ಆಗಿ ಅಲಂಕಾರ ಮಾಡಿ ದೇವರಿಗೆ. ಆಮೇಲೆ ಈಗ ಸಾಯಂಕಾಲ ದೇವ ಏಳು ಗಂಟೆಗೆ ದೇವರು ದೇವಾಲಯದಲ್ಲಿ ತೆಪ್ಪೋತ್ಸವ ನಡೀತು. ಇದು ಮುಗಿಸ್ಕೊಂಡು ಈಗ ದೇವಸ್ಥಾನಕ್ಕೆ ದೇವರು ರಾಜಬೀದಿಯಲ್ಲಿ ಉತ್ಸವ ಮಾಡಿಕೊಂಡು ದೇವಸ್ಥಾನಕ್ಕೆ ತೆರಳ್ತಾ ಇದ್ದಾರೆ. ಇದು ಇಲ್ಲಿ ಇವತ್ತಿನ ದೊಡ್ಡ ಜಾತ್ರೆಯಲ್ಲಿ ತೇಲುವ ದೇವಾಲಯದ ತೆಪ್ಪೋತ್ಸವ ಆಯಿತು. ಅದರ ಅಂಗವಾಗಿ ತೆಪ್ಪತೇರು ಅಂತ ಹೇಳಿ ಜನ ಹಳ್ಳಿಯಿಂದ ಬರ್ತಕ್ಕಂಥ ಜನ, ಊರಿಂದ ಬರ್ತಕ್ಕಂಥ ಜನ ಸುಮಾರು ಏನಿಲ್ಲ ಅಂದ್ರೂ ಸಾವಿರಾರು ಗಟ್ಟಲೆ ಜನ ಸೇರಿದ್ರು. ಸುಮಾರು ಒಂದು ಐವತ್ತು ಅರವತ್ತು ಸಾವಿರ ಜನ ಸೇರಿ ಇವತ್ತು ತೆಪ್ಪೋತ್ಸವನ ವೀಕ್ಷಣೆ ಮಾಡಿದ್ದಾರೆ ಭಕ್ತಾದಿಗಳು. ಅವರೆಲ್ಲರಿಗೂ ಕೂಡ ಶ್ರೀಕಂಠೇಶ್ವರ ಸ್ವಾಮಿಯವರು ಆಯುಸ್ಸು, ಆರೋಗ್ಯ, ಐಶ್ವರ್ಯಗಳನ್ನ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಮೂಲಕ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಈ ದಿನಕ್ಕೆ ನಮ್ಮ ಜಾತ್ರೆ ಅಂಗವಾಗಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಜಾತ್ರೆ ಕಾರ್ಯಕ್ರಮ ಈ ದೇವ ದೇವಾಲಯದ ಒಂದು ಕಾರ್ಯಕ್ರಮದೊಂದಿಗೆ ಸಂಪನ್ನಗೊಂಡಿದೆ. ಇನ್ನು ನಾಳೆ ಪಂಚೋಪಚಾರ ಪೂರ್ವಕವಾಗಿ ಕೈಲಾಸ ವಾಹನೋತ್ಸವ ಆಗುತ್ತೆ. ನಾಳಿದ್ದು ಮಹಾಸಂಪ್ರೋಕ್ಷಣೆ ಅಂತ ಮಾಡ್ತೀವಿ. ಮಹಾಸಂಪ್ರೋಕ್ಷಣೆ ದಿನ ದೇವರಿಗೆಲ್ಲ ಯಾವ್ಯಾವ ದೇವರಿಗೆ ಎಲ್ಲ ದೇವರುಗಳು ಅಭಿಷೇಕ ಮಾಡಿ ಮಹಾಸಂಪ್ರೋಕ್ಷಣೆ ಮಾಡಿ ಅವತ್ತು ನಂದಿ ವಾಹನ ಉತ್ಸವ ಮಾಡ್ತಾ ಇದ್ವಿ. ಅವತ್ತಿನ ಸಾಯಂಕಾಲ ದೇವಸ್ಥಾನದಲ್ಲಿ ಶಯನೋತ್ಸವ ಆಗುತ್ತೆ ಸ್ವಾಮಿಗೆ. ಅವತ್ತಿನ ನಮ್ಮ ಈ ದೊಡ್ಡ ಜಾತ್ರೆ
ವಿಷಕಂಠ.